Kerala ರಾಜ್ಯದ ಪತ್ತನಂತಿಟ್ಟ ಜಿಲ್ಲೆಯ ತಿರುವಲ್ಲ ತಾಲೂಕು ಹತ್ರ ಇರೋ ಮಿಂತಲಕ ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ ತಮ್ಮ ಮನೆಯಾದ ಕರಿಕನ್ ವಿಲ್ಲಾದಲ್ಲಿ ತಮ್ಮ ರಿಟೈರ್ಡ್ ಲೈಫ್ ಅನ್ನು ನಡೆಸ್ತಿರ್ತಾರೆ. ಕೆಸಿ ಜಾರ್ಜ್ ಹಾಗೂ ತಮ್ಮ ಧರ್ಮಪತ್ನಿಯಾದ ರಾಚೆಲ್ ಎಂಬುವರು ತಮ್ಮ ಜೀವನದಲ್ಲಿ ತುಂಬಾ ಖುಷಿಯಾಗಿರ್ತಾರೆ. ಅವ್ರಿಗೆ ವಯಸ್ಸಾದ ಕಾರಣ ಅವರು ತಮ್ಮ ಮನೆಗೆ ಒಬ್ರು ಕೆಲಸದವರು ಇಟ್ಕೊಂಡಿರ್ತಾರೆ. ಆಕೆ ಹೆಸರು ಗೌರಿ. ಆಕೆ ತುಂಬಾ ನಂಬಿಕಸ್ಥ ಹೆಂಗಸಾಗಿರ್ತಾಳೆ. ಅಕ್ಟೋಬರ್ 7, 1980 ತನ್ನ ಕೆಲಸ ಮಾಡ್ತಿರ್ತಕ್ಕಂಥ ಕೆಸಿ ಜಾರ್ಜ್ ಅವ್ರ ಮನೆಗೆ ಎಂದಿನಂತೆ ಸಹಜವಾಗಿ ಕೆಲಸಕ್ಕೆ ಬಂದಿರ್ತಾಳೆ. ಗೌರಿ ಮನೆ ಕೆಲಸಕ್ಕಂತ ಆ ದಿನ ಬೆಳಗ್ಗೆ ಬಂದಿದ್ದಾಗ ಆ ಮನೆ ಡೋರ್ ಸಹಜವಾಗಿ ಮುಚ್ಚಿರುತ್ತೆ. ಗೌರಿ ಮನೆ ಬೆಲ್ ಮಾಡ್ತಾಳೆ. ಆಗ ಯಾರೋ ಆ ಡೋರ್ನ ಓಪನ್ ಮಾಡಲ್ಲ. ಹಾಗೆ ಆ ಮನೆ ಯಜಮಾನರಾಗಿರೋ ಕೆಸಿ ಜಾರ್ಜ್ ಹಾಗೂ ರಾಚೆಲ್ ಅವ್ರನ್ನ ಕೂಗ್ ಕರೀತಾಳೆ. ಎಷ್ಟೊತ್ತಾದ್ರು ಯಾರು ಬರ್ಲಿಲ್ಲ ಅಂತ ತನ್ನ ಹತ್ರ ಇರೋ ಸ್ಪೇರ್ ಕೀನ ಓಪನ್ ಮಾಡಿ ಒಳ ಹೋಗಿ ತನ್ನ ಕೆಲಸ ಶುರು ಮಾಡ್ತಾಳೆ. ತನ್ನ ಮನೆ ಯಜಮಾನರಿಗೆ ಬೆಡ್ ಕಾಫಿ ರೆಡಿ ಮಾಡ್ಕೊಂಡು ಅವ್ರ ರೂಮ್ಗೆ ಹೋದಾಗ ಅಲ್ಲಿ ಅವರಿಬ್ರು ನೋಡಿ ಜೋರಾಗಿ ಕಿರ್ಚ್ಕೊಂತಾಳೆ. ಗೌರಿ ಕಿರ್ಚಿ ಶಬ್ದಕ್ಕೆ ಅಕ್ಕಪಕ್ಕ ಮನೆಯವರೆಲ್ಲ ಆ ಮನೆಗೆ ಬಂದು ನೋಡಿದಾಗ ಕೆಸಿ ಜಾರ್ಜ್ ಹಾಗೂ ಅವ್ರ ಧರ್ಮಪತ್ನಿ ಆಗಿರ್ತಕ್ಕಂಥ ರಾಚೆಲ್ ಇಬ್ರು ಶವ ಬಿದ್ದಿರ್ತಾರೆ. ಅಲ್ಲಿ ಸ್ತ್ರೀಯರು ಈ ವಿಷಯನ ಅಲ್ಲಿನ ಲೋಕಲ್ ಪೊಲೀಸಿಗೆ ತಿಳಿಸ್ತಾರೆ. ಈ ವಿಷಯ ತಿಳಿದ ಪೊಲೀಸರು ತಕ್ಷಣ ತನಿಖೆ ಶುರು ಮಾಡ್ತಾರೆ. ತನಿಖೆ ಶುರು ಮಾಡಿ ಸ್ವಲ್ಪ ಹೊತ್ತರಲ್ಲೇ ಅವ್ರಿಗೊಂದು ಕ್ಲೂ ಸಿಗತ್ತೆ. ಅದೇನಂದ್ರೆ ಒಂದು ಶೂ ಮಾರ್ಕ್. ಆಗ ಫಾರೆನ್ಸಿಕ್ ಟೀಮ್ ಬಂದು ಆ ಶೂ ಮಾರ್ಕ್ನ ಪ್ರಿಂಟ್ ತಗೊಳುತ್ತೆ. ಅದು ಯಾರ್ದಿರ್ಬೋದು ಅಂತ ಆ ಟೀಮ್ ತುಂಬಾ ತಲೆ ಕೆಡ್ಸ್ಕೊಂಡು ತನ್ನ ಎನ್ಕ್ವೈರಿ ಶುರು ಮಾಡುತ್ತೆ. ಆಗ ಸಹಜವಾಗಿ ಡೌಟ್ ಬರೋದು ಆ ಮನೆ ಕೆಲಸ ಮಾಡೋರು ಗೌರಿ ಮೇಲೆ. ಆ ಶೂ ಮಾರ್ಕ್ ಮನೆ ಕೆಲಸ ಮಾಡೋ ಗೌರಿದಾಗಿರ್ಬೋದಾ? ಖಂಡಿತ ಇಲ್ಲ. ಆ ಮನೆ ಯಜಮಾನರಾಗಿ ಕೆಸಿ ಜಾರ್ಜ್ ಆಗೋ ಧರ್ಮಪತ್ನಿ ಆಗಿರೋ ರಾಚೆಲ್ದ? ಅದು ಅಲ್ಲ. ಪೊಲೀಸ್ನವರಿಗೆ ಈ ಕೊಲೆ ಯಾರು ಮಾಡಿರ್ಬೋದು ಅಂಡ್ ಈ ಶೂ ಮಾರ್ಕ್ಸ್ ಯಾರ್ದು ಅನ್ನೋದು ತುಂಬಾ ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಯಾಕಂದ್ರೆ ಆ ಶವ ಇರೋ ಜಾಗದಲ್ಲಿ ಈ ಶೂ ಮಾರ್ಕ್ ಬಿಟ್ಟು ಇನ್ಯಾವ ಕ್ಲೂ ಸಹಿತ ಸಿಕ್ಕಿರಲ್ಲ ಫಾರೆನ್ಸಿಕ್ ಟೀಮಿಗೆ. ಆಗ ಫಾರೆನ್ಸಿಕ್ ಟೀಮ್ಗೆ ಒಂದಂತೂ ಕನ್ಫರ್ಮ್ ಆಗತ್ತೆ, ಈ ಶೂ ಭಾರತದಲ್ಲ, ಬೇರೆ ದೇಶದ್ದು ಅಂತ. ಯಾಕಂದ್ರೆ ಆಗಿನ ಕಾಲದಲ್ಲಿ ಅದು ಭಾರತದಲ್ಲಿ ಇಂತಹ ಶೂಗಳನ್ನ ಯಾರು ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ತಿರ್ಲಿಲ್ಲ. ಅದನ್ನ ಕನ್ಫರ್ಮ್ ಮಾಡ್ಕೊಂಡ ಪೊಲೀಸರು ಈ ಕೇಸನ್ನ ಸಿಬಿ ಮ್ಯಾಥ್ಯೂಸ್ಗೆ ಹಸ್ತಾಂತರ ಮಾಡ್ತಾರೆ. ಈ ಸಿಬಿ ಮ್ಯಾಥ್ಯೂಸ್ ಯಾರಪ್ಪ ಅಂದ್ರೆ ಕೇರಳ ರಾಜ್ಯದ ಒಬ್ಬ ದಕ್ಷ ಅಧಿಕಾರಿಯಾಗಿರ್ತಾರೆ. ಸಿಬಿ ಮ್ಯಾಥ್ಯೂಸ್ ಮನೆ ಕೆಲಸ ಮಾಡೋ ಗೌರಿನ ಎನ್ಕ್ವೈರಿ ಮಾಡೋ ಟೈಮಲ್ಲಿ ಅವಳೊಂದು ವಿಚಾರನ ಬಾಯ್ಬಿಡ್ತಾಳೆ. ಇದು ಪೊಲೀಸರಿಗೆ ಒಂದು ಕ್ಲೂ ಸಿಕ್ತಂಗ. ಗೌರಿ ಎನ್ಕ್ವೈರಿ ಟೈಮಲ್ಲಿ ಸಿಬಿ ಮ್ಯಾಥ್ಯೂಸ್ಗೆ, ಸರ್, ಅವತ್ತು ಹಿಂದಿನ ದಿನ ಅವ್ರ ಸಂಬಂಧಿಕ ಆಗಿರೋ ರೇಣಿ ಜಾರ್ಜ್ ಅವ್ರ ಮನೆಗೆ ಬರ್ತಾರೆ ಅಂತ ಎನ್ಕ್ವೈರಿ ಟೈಮಲ್ಲಿ ಸಿಬಿ ಮ್ಯಾಥ್ಯೂಸ್ಗೆ ಹೇಳ್ತಾಳೆ. ಹಾಗೆ ಹೆಚ್ಚಿಗೆ ತಡ ಮಾಡ್ತಾ ಕೇರಳ ಪೊಲೀಸರು ರೇಣಿ ಜಾರ್ಜ್ನ ಅರೆಸ್ಟ್ ಕೂಡ ಮಾಡ್ತಾರೆ. ರೇಣಿ ಜಾರ್ಜ್ನ ಕರ್ಕೊಂಡ್ಬಂದು ಅವ್ರ ಸ್ಟೈಲ್ ಅಲ್ಲಿ ಎನ್ಕ್ವೈರಿ ಮಾಡಬೇಕಾದ್ರೆ ಅವನ ಫ್ರೆಂಡ್ಸ್ ಆಗಿರೋ ಇನ್ನೂ ಮೂರು ಜನ ಹೆಸರನ್ನ ಬಾಯ್ ಬಿಡ್ತಾನೆ. ಅವ್ರು ಯಾರಂದ್ರೆ ಗುಲಾಂ ಮೊಹಮ್ಮದ್, ಗುಣಶೇಖರ್ ಹಾಗೂ ಕೀಬ್ಲೋ ಡೇನಿಯಲ್ ಅಂತ. ಈ ಮೂರು ಜನದ ಪೈಕಿ ಗುಲಾಂ ಮೊಹಮ್ಮದ್ ಮಾರಿಷಸ್ನಿಂದ, ಗುಣಶೇಖರ್ ಮಲೇಷ್ಯಾದಿಂದ, ಕೀಬ್ಲೋ ಡೇನಿಯಲ್ ಕೀನ್ಯಾದಿಂದ ಈ ರೇನಿ ಜಾರ್ಜ್ಗೆ ಪರಿಚಯ ಆಗಿರ್ತಾರೆ. ಅದೇ ಸಂದರ್ಭದಲ್ಲಿ ಈ ನಾಲ್ಕು ಜನ ಎನ್ಕ್ವೈರಿ ಟೈಮ್ ಅಲ್ಲಿ ಸಿಬಿ ಮ್ಯಾಥ್ಯೂಸ್ಗೆ ಒಂದು ವಿಚಾರ ತಿಳಿಯುತ್ತೆ. ಅದೇನಂದ್ರೆ ಈ ನಾಲ್ಕು ಜನ ಡ್ರಗ್ಸ್ ಅಡಿಕ್ಟ್ ಆಗಿರ್ತಾರೆ. ಈ ನಾಲ್ಕು ಜನನ ವಿಚಾರಣೆ ಮಾಡಬೇಕಾದ್ರೆ ಸಿಬಿ ಮ್ಯಾಥ್ಯೂಸ್ಗೆ ಒಂದು ವಿಷಯ ಹೇಳ್ತಾರೆ. ಈ ನಾಲ್ಕು ಜನ ಡ್ರಗ್ಸ್ ಅಡಿಕ್ಟ್ ಆಗಿರೋದ್ರಿಂದ ಅವರಿಗೆ ಹಣದ ಅವಶ್ಯಕತೆ ತುಂಬಾ ಇರುತ್ತೆ. ಆಗ ಅವರೊಂದು ಪ್ಲಾನ್ ಕೂಡ ಮಾಡ್ತಾರೆ. ಅದೇನಂದ್ರೆ ಕೆಸಿ ಜಾರ್ಜ್ ಹಾಗೂ ಅವರ ಪತ್ನಿಯಾಗಿರ್ತಕ್ಕಂಥ ರಾಚೆಲ್ ರೇನಿ ಜಾರ್ಜ್ಗೆ ತುಂಬಾ ಹತ್ತಿರದ ಸಂಬಂಧಿಕರಾಗಿರ್ತಾರೆ ಅಂತ ಇವ್ರಿಗೆ ಗೊತ್ತಾಗುತ್ತೆ. ಮೂವರು ಸೇರ್ಕೊಂಡು ರೇನಿ ಜಾರ್ಜ್ಗೆ ಒಂದು ಮಾಸ್ಟರ್ ಪ್ಲಾನ್ ಕೊಡ್ತಾರೆ. ಹೇಗಿದ್ರು ಅವ್ರ ಹತ್ರ ತುಂಬಾ ಹಣ ಹಾಗೂ ಬಂಗಾರಗಳಿರುತ್ತೆ, ಇದನ್ನೆಲ್ಲ ನಾವು ಕಳ್ತನ ಮಾಡ್ಕೊಂಡು ಈ ದೇಶ ಬಿಟ್ಟು ಓಡೋಗೋಣ ಅಂತ ಒಂದು ಪ್ಲಾನ್ ಮಾಡ್ತಾರೆ. ಅಕ್ಟೋಬರ್ 6, 1980 ಆ ದಿನ ರಾತ್ರಿ ಆ ನಾಲ್ಕು ಜನ ಇರೋ ತಂಡ ಚೆನ್ನೈನಿಂದ ಬೈ ರೋಡ್ ತಿರುವಲ್ಲ ಹತ್ರ ಇರೋ ಮಿಂತಲಕ ಅನ್ನೋ ಒಂದು ಊರನ್ನು ತಲುಪ್ತಾರೆ. ರೇನಿ ಜಾರ್ಜ್ ಕೆಸಿ ಜಾರ್ಜ್ ಅವರು ಸಂಬಂಧಿಕರಾಗಿರೋ ಕಾರಣ ಅವ್ರು ತಮ್ಮ ಮನೆಯೊಳಗೆ ಹೋಗಿ ತುಂಬಾ ಈಸಿಯಾಗಿ ಮಾತಾಡೋಕೆ ಶುರು ಮಾಡ್ತಾರೆ. ಮೊದಲೇ ಸ್ಕೆಚ್ ಹಾಕೊಂಡು ಬಂದಿರೋ ಈ ಕದಿಮ್ರ ಪ್ಲಾನ್ ಪಾಪ ಆ ಕೆಸಿ ಜಾರ್ಜ್ ಹಾಗೂ ಅವರ ಧರ್ಮ ಪತ್ನಿ ಆಗಿರ್ತಕ್ಕಂಥ ರಾಚೆಲ್ ಅವರಿಗೆ ಗೊತ್ತಿರಲ್ಲ. ರೇನಿ ಜಾರ್ಜ್ ಅವ್ರ ಹತ್ರ ಸಹಜವಾಗಿ ಮಾತಾಡ್ಕಂತ ಅವ್ರನ್ನ ಡೈವರ್ಟ್ ಮಾಡ್ತಾ ಇರ್ತಾನೆ. ಆಗ ಹಿಂದೆಯಿಂದ ಬಂದ ಮೂವರು ತಲೆಗೆ ಬಲವಾಗಿ ಹೊಡೆದು ಕೆಸಿ ಜಾರ್ಜ್ ಹಾಗೂ ರಾಚೆಲ್ನ ಕೊಂದು ಮುಗಿಸ್ತಾರೆ. ನಂತರ ಅವ್ರ ಡೆಡ್ ಬಾಡಿ ರೂಮ್ಗೆ ಶಿಫ್ಟ್ ಮಾಡಿ ಅಲ್ಲಿ ಒಂದು ಸಣ್ಣ ಕ್ಲೂ ಬಿಡ್ದಂಗೆ ಎಲ್ಲ ಸೆಕ್ಷನ್ ನಾಶ ಮಾಡಿ ಅಲ್ಲಿಂದ ಹಣ ಹಾಗೂ ಬಂಗಾರನ ತಗೊಂಡು ಎಸ್ಕೇಪ್ ಆಗ್ತಾರೆ. ಈ ವಿಷಯ ತಿಳಿದ ತಕ್ಷಣ ಪೊಲೀಸರು ಆರೋಪಿಗಳಾದ ಗುಲಾಂ ಮೊಹಮ್ಮದ್, ಗುಣಶೇಖರ್ ಹಾಗೂ ಕೀಬ್ಲೋ ಡೇನಿಯಲ್ನ ಅರೆಸ್ಟ್ ಮಾಡ್ತಾರೆ. ಇಷ್ಟು ಜನರನ್ನ ಅರೆಸ್ಟ್ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ ನಂತರ ಮಾವೆಲಿಕದಲ್ಲಿರೋ ಸಬ್ ಜೈಲ್ ನಲ್ಲಿ ಇವ್ರನ್ನೆಲ್ಲ ಇರಿಸಲಾಗುತ್ತೆ. ಕೆಟ್ಟ ಅಭ್ಯಾಸಕ್ಕೆ ಬಲಿಯಾಗಿ ಯಾರನ್ನ ಏನೆಲ್ಲ ಮಾಡಿಸುತ್ತೆ ನೀವೇ ನೋಡಿ. ಇವ್ರ ಕೆಟ್ಟ ಅಭ್ಯಾಸಕ್ಕೆ ಬಲಿಯಾಗಿದ್ ಮಾತ್ರ ಪಾಪ ವೃದ್ಧ ದಂಪತಿಗಳು. ಈ ಘಟನೆಯಲ್ಲಿ ಒಂದ್ ತಿಳ್ಕೊಬೇಕು, ಪರಿಚಯ ಅಥವಾ ಸಂಬಂಧಿಕರು ಅಂತ ನಂಬಿ ಮನೆಗೆ ಸೇರಿಸಿದಾಗ ಅವರೇ ಹೀಗ್ ಮಾಡಿದ್ರೆ ಯಾರು ನಂಬಕ್ ಸಾಧ್ಯ ಅಲ್ವಾ? ಈ ಘಟನೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Haunted Kannadiga YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.